ಹಲೋ ಹಾಯ್ ಎಲ್ರಿಗೂ ಕೂಡ ನಮಸ್ಕಾರ. Welcome back to the channel ಅಂತ ಹೇಳ್ತಾ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಟೈಮ್ ಬಂತು ಅಂತ ಅಂದರೆ ಹನ್ನೊಂದು ಗಂಟೆಗೆ ಇನ್ನೂ ಕಾಲು ಗಂಟೆ ಇದೆ, ಅಂದರೆ ಹತ್ತು ಮುಕ್ಕಾಲು. ಸೊ ಈಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾವು ಬ್ಯಾಂಗ್ಳೂರ್ಗೆ ಹೊರಡ್ತಾ ಇದ್ದೀವಿ. ಸೊ ಪ್ಯಾಕಿಂಗು ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ ಇಲ್ಲಿ ಬಟ್ಟೆಗಳೆಲ್ಲ ಬಿದ್ದಿದೆ. ಸೊ packing ಕೂಡ ಮಾಡಬೇಕು, ಹಾಗೆ ಸ್ಯಾರೀಸ್ ಎಲ್ಲ ಡೆಲಿವರಿ ಕೂಡ ಮಾಡೋದಿತ್ತು. ಸೊ ಸ್ಯಾರೀಸ್ ಕೂಡ ಡೆಲಿವರಿಗೆಲ್ಲ ರೆಡಿಯಾಗಿ ಕೂತಿದೆ. packing ಎಲ್ಲ ಮಾಡಿ ಪ್ಯಾಕ್ ಡೆಲಿವರಿ ಆಫೀಸ್ಗೆ ಹೋಗಿ ನಿನ್ನೆ ಮೊನ್ನೆ ಒಂದು ಪೂಜೆ ಮಾಡಿದ ದಿವಸದ್ದು ಡೆಲಿವರಿ ಎಲ್ಲ ಆಗಿದೆ. ಒಂದು ನಾಲ್ಕೇನೋ ಪಾರ್ಸೆಲ್ ಕಳಿಸ್ದೆ. ಇನ್ನು ರಿಮೈನಿಂಗ್ ಏನಿದೆ ಅದನ್ನು ಇವತ್ತು ಕೊಡಬೇಕು. ಸೊ ಫಾಸ್ಟಾಗೆಲ್ಲ ಮಾಡಿ ಮಾಡಬೇಕು. ಸೊ ಒಂದು ಕಡೆ ಏನು ಅಂತ ಅಂದರೆ ಆರ್ಡರ್ಸ್ ಬರ್ತಾ ಇದೆ ಅನ್ನುವಂತಹ ಖುಷಿ, ಯಾರ್ದು ಇಷ್ಟು ಬೇಗ ಓಪನ್ ಮಾಡಿದ ತಕ್ಷಣವೇ ಪಾರ್ಸೆಲ್ಸ್ ಬರಲ್ಲ ಅನ್ನುವಂತಹ ಒಂದು ಹೋಪ್ಸ್ಗಳನ್ನ ಕೊಟ್ಟಿದ್ರು. ಅಂಥದ್ರಲ್ಲಿ ನನಗೆ ಬೇಗ ಬೇಗ ಬರ್ತಾ ಇದೆ ಅನ್ನೋ ಖುಷಿ ಆದರೆ, ಇನ್ನೊಂದು ಕಡೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮತ್ತೆ ಪ್ರೆಷರ್ ಸ್ಟಾರ್ಟ್ ಆಗ್ತಾ ಇದೆ ಅನ್ನುವಂತಹ ಒಂದು ಟೆನ್ಷನ್ ಒಂದು ಕಡೆ. ಹಾಗೆ ಈಗ ಬ್ಯಾಂಗ್ಳೂರ್ಗೆ ರೆಡಿ ಆಗಬೇಕು. ಆಮೇಲೆ ತುಂಬ ಡಿ ಎಮ್ಸ್ ಬರ್ತಾ ಇದೆ, ಹೇಗೆ ಸ್ಟಾರ್ಟ್ ಮಾಡೋದು ಹೇಳಿ ಅಂತ. ಸೊ ಅದರದ್ದು ಸಪ್ರೇಟ್ ಒಂದು ವ್ಲಾಗ್ನ ನಾನು ಮಾಡ್ತೀನಿ. ಯಾಕೆ ಅಂತ ಅಂದರೆ ನಾನು ಹೇಳ್ಕೊಡ್ಬೇಕು ಅನ್ನೋ ಒಂದು ಥಾಟಲ್ಲೇ ಇದ್ದೀನಿ. ಮಳೆ ಬೆಳಿಗ್ಗೆ ಹೇಳ್ತಿದ್ದಂಗೆ ಮಳೆ ಸ್ಟಾರ್ಟ್ ಆಗಿದೆ ನನಗೆ. ಸೊ ಆ್ಯಕ್ಚುಲಿ ಇವತ್ತು ಎದ್ದಿದ್ದು ಲೇಟು ನಾನು. ಸೊ ನೈಟ್ ಕಂಪ್ಲೀಟ್ ನೈಟ್ ಹತ್ತು ಹತ್ತು ಗಂಟೆ ಹತ್ತುವರೆವರೆಗೂ ಕಂಪ್ಲೀಟ್ ಪ್ಯಾಕಿಂಗೇ ಆಗೋಗಿತ್ತು ನಂದು. packing ಎಲ್ಲ ಮಾಡಿ packing ಎಷ್ಟೊಂದು ಸಲ ವೀಡಿಯೋ ಹಾಕಬೇಕು ಅಂತ ಅನ್ಕೋತೀನಿ, ಹಾಕೋಕ್ಕಾಗಿರಲ್ಲ. ಸೊ ನಾಳೆ ಅಥವಾ ನಾಡಿದ್ದಲ್ಲಿ ಬರುತ್ತೆ packing ವಿಡಿಯೋ, ಅದನ್ನು ಹಾಕ್ತೀನಿ. ಆಮೇಲೆ ಕಮೆಂಟ್ಸ್ಗಳು ಬರ್ತಾಯಿದೆ, ಹೇಳಿ ನನಗೆ, ನಾನು ಕೂಡ ಸ್ಟಾರ್ಟ್ ಮಾಡಬೇಕು ಅಂತ ಒಂದು ಎರಡು ಮೂರು. ಸೊ ನಾನು ಬೇರೆ ಯೂಟ್ಯೂಬರ್ಸ್ ಥರ ಎಲ್ಲ ನಾನು ಮಾಡಲ್ಲ. ಫೋನ್ ಇಟ್ಬಿಡ್ತಾರೆ ಕೆಲವರು, ರಿಪ್ಲೈ ಮಾಡಲ್ಲ ಕೆಲವರು, ಅದು ಹೆಂಗೆ ನಾವು ಹೇಳೋಕ್ಕಾಗುತ್ತೆ ಅಂತಾರ. ಸೀರಿಯಸ್ಲಿ ಕೆಲವ್ರು ಹೇಳ್ತಾರೆ ಯೂಟ್ಯೂಬರ್ಸ್ಗೆ ಯೂಟ್ಯೂಬರ್ಸೇ ಸಪೋರ್ಟ್ ಮಾಡಬೇಕು ಅಂತ. ಇಂಥ ಯೂಟ್ಯೂಬರ್ಸ್ ಇರ್ತಾರೆ ಅಂತ ನನ್ನ ಕನಸಲ್ಲೂ ನಾನು ಅವ್ರ ನಂಬರ್ ತಗೊಂಡು ಎಷ್ಟು ಕಷ್ಟಪಟ್ಟು ಕಾಂಟ್ಯಾಕ್ಟ್ ಎಲ್ಲ ಮಾಡಿ ಎಲ್ಲ ಮಾಡಿರ್ತೀವಿ. ನಾವು ಎಷ್ಟು ಒಬೀಡಿಯೆಂಟಾಗಿ ಮಾತಾಡ್ತೀವಿ, ಅಟ್ಲೀಸ್ಟ್ ಒಂದು ಒಳ್ಳೆ ರೆಸ್ಪಾನ್ಸ್ ಬೇಡವಾ? ಹ್ಞೂ ಅವ್ರ ಬಗ್ಗೆ ನಾನು ಇನ್ನೊಂದ್ಸಲ ಹೇಳ್ತೀನಿ ಯಾವ ಥರ ರೆಸ್ಪಾನ್ಸ್ ಮಾಡ್ತಾರೆ ಅಂತ. ಓಕೆ, ಬಿಸ್ನೆಸ್ ಗಿಮಿಕ್ ಆಗಿರ್ಬೋದು, ಬಟ್ ರೆಸ್ಪಾನ್ಸ್ ಅನ್ನೋದಾದರೂ ಕರೆಕ್ಟಾಗಿ ಕೊಡಬೇಕಲ್ವಾ? ಸೊ ನೋಡೋಣ ಹಿಂಗೆ ಇರುತ್ತಾ ಅಂತ, ಅದು ಬೇರೆ. ಬಟ್ ನಾನು ಮಾತ್ರ ಆ ಥರ ಮಾಡಲ್ಲ. ಪ್ರತಿಯೊಬ್ಬರಿಗೂ ಎಲ್ಲ ಸಜೆಷನ್ನು ನಾನು ಸಪ್ರೇಟಾಗಿ ಕೊಡ್ತಾ ನಿಧಾನಕ್ಕೆ ನೀಟಾಗಿ ನಾನು ನಿಜವಾಗ್ಲೂ ಹೇಳ್ಕೊಡ್ತೀನಿ, ಅದಂತೂ ಶ್ಯೂರ್ ನಾನು. ಸೊ ಸ್ವಲ್ಪ ರನ್ ಆಗಲಿ ನನಗೆ ಒಂದು ಎರಡು ಮೂರು ದಿನ ಟೈಮ್ ಕೊಡಿ. ನನ್ನ hassan ಇಂದ ಬೆಂಗಳೂರಿಗೆ ಹೋಗಿ ಸೆಟ್ರೈಟ್ ಆಗಿ ಎಲ್ಲ ನೀಟಾಗಿ ಎಲ್ಲ ಆದಮೇಲೆ ನಾನು ನಿಧಾನಕ್ಕೆ ನೀಟಾಗಿ ಹೇಳ್ಕೊಡ್ತೀನಿ. ಏನಿಲ್ಲ, ಇಲ್ಲೇ ಹೇಳ್ಬೋದು, ಬಟ್ ಒಂದು ಹೇಳ್ಕೊಟ್ಟು ಒಂದು ಬಿಡ್ತೀನಿ ಅನ್ನುವಂತಹ ಒಂದು ಮೈಂಡ್ಸೆಟ್ ಅಷ್ಟೇ ನಂದು. ಹೇಳ್ಕೊಟ್ರು ನೀಟಾಗಿ ಹೇಳ್ಕೊಡ್ಬೇಕು ಅಂತ ಅಷ್ಟೇ. ಸೊ ಚಲೋ, ಬೆಂಗಳೂರಿಗೆ ಪ್ಯಾಕಪ್ ಮಾಡ್ಕೊಳ್ಳೋಣ ಇನ್ನೇನಿದ್ರು. ಸೊ ಪ್ಯಾಕಪ್ ಪ್ಯಾಕಪ್ ಎಲ್ಲ ಮಾಡಿಕೊಂಡು ಕೊರಿಯರ್ಸ್ದೆಲ್ಲ ಸಪ್ರೇಟ್ ಇಡಬೇಕು, ಬೆಂಗಳೂರಿಗೆ ಪ್ಯಾಕಪ್ದೆಲ್ಲ ಸಪ್ರೇಟ್ ಇಡಬೇಕು. ಸೊ ಮಧ್ಯಾಹ್ನ ಮೇ ಬಿ ಎರಡೂವರೆ ಮೂರು ಗಂಟೆ ಅಷ್ಟರಲ್ಲಿ ಹೊರಡ್ತೀವೇನೋ, ಅಷ್ಟರಲ್ಲಿ ಎಲ್ಲ ಪ್ಯಾಕ್ ಮಾಡಿಕೊಂಡು ಈ ಒಂದು ವಿಡಿಯೋನು ನಾನು ಈಗಲೇ ಅಪ್ಲೋಡ್ ಮಾಡಬೇಕು. ನೋಡ್ತೀನಿ, ಈ ವಿಡಿಯೋ ಆಲ್ಮೋಸ್ಟ್ ಶಾರ್ಟ್ ವಿಡಿಯೋ ಆದ್ರೂ ಯೂಟ್ಯೂಬ್ ಬಿಡಬಾರ್ದು ಅಂತ ಅಪ್ಲೋಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇನ್ಸ್ಟಾಗ್ರಾಮ್ದು ಅಷ್ಟೇ, ಆದಷ್ಟು ಇವತ್ತೊಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡೋಣ ಅಂದ್ಕೊಂಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ. ನೋಡೋಣ, ಟ್ರೈ ಅಂತೂ ಮಾಡ್ತೀನಿ. ಸೊ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ಹಾಗೆ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ಗಳ ಜೊತೆ ಕೂಡ ಶೇರ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಕೆಲವೊಂದೊಂದು ಕಮೆಂಟ್ಸ್ಗಳು ಕೂಡ ಬರ್ತಾ ಇದೆ, ಇವ್ರಿಗೆ ಯಾಕೆ ಸ್ಯಾರಿ ಬಿಸ್ನೆಸ್ಸು ಹಂಗೆ ಹಿಂಗೆ ಅಂತ. ಸೊ ಒಬ್ರಿಗೆ ಒಂದು ಪ್ಯಾಷನ್ ಅಂತ ಅಂದಮೇಲೆ ಅದು ಇವ್ರಿಗೆ ಅವ್ರಿಗೆ ಅಂತ ಬರೋದು ಬೇಡ. ಯಾಕೆ ಅಂತಂದರೆ ನಾನು ಅಂತ ಅಲ್ಲ, ತುಂಬ ಜನ ಈ ಒಂದು ವೃತ್ತಿಗೆ ಬಂದಿದ್ದಾರೆ. ಇಂಥವರೇ ಮಾಡಬೇಕು ಅಂಥವರೇ ಮಾಡಬೇಕು ಅನ್ನೋದು ಅವ್ರ ಹಣೆಲೇನಿಲ್ಲ. ಇಂಥವ್ರು ಇದನ್ನು ಮಾಡಬಾರ್ದು ಅಂತ ಇಲ್ಲ. ಎಷ್ಟೊಂದು ಜನ ಬೇಕಿಂಗ್ ಮಾಡ್ತಾ ಇದ್ದಾರೆ, ಎಂತೆಂಥವ್ರು ಬೇಕಿಂಗ್ ಮಾಡ್ತಾ ಇದ್ದಾರೆ, ಅದವ್ರ ಪ್ಯಾಷನ್ ಇರುತ್ತೆ ಅಷ್ಟೇ, ಓಕೆನಾ. ಸೀರೆ ಬಿಸ್ನೆಸ್ ಮಾಡಬಾರ್ದು, ತುಂಬ ಬ್ಯಾಡ್ ಕಮೆಂಟ್ಸ್ಗಳು ಬ ಪಾಸ್ ಆದವು. ಸೊ ನೆಸಸರಿ ಇಲ್ಲ, ಅನ್ನೆಸೆಸರಿ, ಅದು ನಿಮಗೆ ಬೇಡದೇ ಇರೋ ಒಂದು ಇದು, ಅದು ನಮ್ಮ ಪರ್ಸ್ನಲ್ ಲೈಫ್ ಆಗಿರೋದ್ರಿಂದ ಅದು ನಮ್ಮ ಡಿಸಿಷನ್ ಆಗಿರುತ್ತೆ. ವ್ಲಾಗ್ಗಳನ್ನ ಕೆಲವ್ರು ನೋಡ್ತಾ ಇರ್ತೀರಾ, ಅವ್ರು ಅರ್ಥ ಮಾಡ್ಕೊಂಡ್ರೆ ಸಾಕು. ಇನ್ನು ಕೆಲವ್ರು ನೋಡದೇ ಇದ್ದವರು ಅವ್ರಿಗೆ ನಾವು ಯಾವ ರೀತಿ ಮುಟ್ಟಿಸ್ಬೇಕು ಅವ್ರಿಗೆ ಮುಟ್ಟಿಸ್ತೀವಿ. ಸೊ ಅರ್ಥ ಮಾಡ್ಕೊಂಡವ್ರು ಅರ್ಥ ಮಾಡ್ಕೊಳ್ಳಿ, ಓಕೆನಾ. ನಮ್ಮ ಪರ್ಸ್ನಲ್ ಲೈಫ್, ನಮ್ಮ ಡಿಸಿಷನ್, ನಮ್ಮ ಇಷ್ಟ, ನಾವು ಹೆಂಗಾದರೂ ನಮ್ಮ ಡಿಸೈಡ್ ಮಾಡ್ಕೋತೀವಿ ನಮ್ಮ ಲೈಫನ್ನು. ನಾವು ನಮ್ಮ ಪ್ಯಾಷನ್ ಅಂತ ನಾವು ತಗೊಂಡಿದ್ದೀವಿ, ನಾವು ಹೆಂಗಾದ್ರೂ ಉದ್ಧಾರ ಆಗ್ತೀವಿ, ಹಾಳಾದರೂ ನಮ್ಮದೇ, ಉದ್ಧಾರ ಆದರೂ ನಮ್ಮದೇ. ದಯವಿಟ್ಟು ನಮ್ಮ ಲೈಫಲ್ಲಿ ನೀವು ಓಕೆ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದನ್ನ ಮರಿಬೇಡಿ. ಸೊ ಬಾಯ್ ಬಾಯ್. ನೋಡ್ತಾ ಇರಿ ವ್ಲಾಗ್ನ. packing ಸ್ವಲ್ಪ ಸ್ವಲ್ಪ ಮಾಡಿಬಿಡ್ತೀನಿ, ಏನೇನು ತೊಗೊಂಡಿದ್ದೀನಿ ಏನೇನು ಅನ್ನೋದನ್ನೆಲ್ಲ ತೋರಿಸ್ತೀನಿ. ಹಾಗೆ ಮಕ್ಕಳಿಗೆಲ್ಲ ತಿಂಡಿ ಹಾಕ್ಕೊಡ್ಬೇಕು, ಅವ್ರನ್ನೂ ರೆಡಿ ಮಾಡಿ ನಾನು ಕೂಡ ರೆಡಿ ಆಗಬೇಕು. ಸೊ ಬನ್ನಿ. ಸೊ ಈ ಕಡೆ ಹಾಡನ್ನೆಲ್ಲ ಪ್ಲೇ ಮಾಡಿಕೊಂಡು packing ಎಲ್ಲ ಸ್ಟಾರ್ಟ್ ಮಾಡಬೇಕು. ಸೊ ಇವಾಗ ಇಲ್ಲಿ ಏನಂತ ಅಂದರೆ ಆನ್ಲೈನ್ ಶಾಪಿಂಗ್ ಎಲ್ಲ ಮಾಡಿ ಫುಲ್ಲು ಆನ್ಲೈನಲ್ಲಿ ಏನೇನೆಲ್ಲ ಶಾಪಿಂಗ್ ಮಾಡಿದ್ದೀನಿ ನೋಡಿ ನೋಡಿ ಎತ್ತಿಟ್ಕೊತಾ ಇದ್ದೀನಿ. ಸೊ ಯಾಕಂದರೆ ಒಂದು ಮರೆತು ಒಂದಿಟ್ಟು ಇದೆಲ್ಲ ರಿಲೇಟೆಡ್ ಟು ನನ್ನ ಬಿಸ್ನೆಸ್ಸಿಗಾಗಿರುತ್ತೆ. ಸೊ ಪ್ರತಿಯೊಂದನ್ನು ಎತ್ತಿಡ್ತಾ ಎತ್ತಿಡ್ತಾ ಪ್ಯಾಕಿಂಗ್ನ ನಾನು ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಎಕ್ಸಾಮು ಕೂಡ ಇದ್ದಿದ್ದರಿಂದ ನಾನು ಕೆಲವೊಂದೊಂದು ನೋಟ್ಸ್ಗಳನ್ನ ಕೂಡ ಎತ್ತಿಟ್ಕೊಬೇಕಾಗಿತ್ತು. ಸೊ ಅದನ್ನು ಕೂಡ ಎತ್ತಿಟ್ಕೊಂಡು ಕೆಲವೊಂದೊಂದು ಆನ್ಲೈನಲ್ಲಿ ಆರ್ಡರ್ ಮಾಡಿರುವಂತಹ ಕೆಲವೊಂದೊಂದು ಬಟ್ಟೆಗಳು ಕೂಡ ಇಲ್ಲೇ ಇತ್ತು. ಹಾಗೆ ನನ್ನ ಹೇರ್ ಕಟ್ ನೋಡಿ ಇವಾಗ ಎಷ್ಟು ನೀಟಾಗಿ ಕಾಣ್ತಾ ಇದೆ. ಹಾಗೆ ಹೇರ್ ಕಟ್ ಕೂಡ ನನಗೆ ತುಂಬ ಇಷ್ಟ ಆಯಿತು.
ಹಾ, ಹೇಳು. ಬಾಯ್ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನನ್ನ ಮಗಳು ಸೂಪರ್ ಮ್ಯಾನ್ ಅಂತಲ್ಲ. ಹೇಳು ಸೂಪರ್ ಮ್ಯಾನ್, ಹೇಳು ಸೂಪರ್ ಮ್ಯಾನ್, ಹೇಳು ಸೂಪರ್ ಮ್ಯಾನ್. ಈ ಸರಿ ಇವಳಿಗೂ ಕೂಡ ಸ್ಕೂಲಿಗೆ ಹಾಕಬೇಕು. ಈಗ ಹೋಗ್ಬಿಟ್ಟು ಕೇಳಿದ್ದೀನಿ ಒಂದು ಎರಡು ಮೂರು ಕಡೆ. ಸೊ ಮಕ್ಕಳನ್ನ ಸ್ಕೂಲಿಗೆ ಹಾಕ್ಬಿಡ್ಬೇಕು. ಯಾಕೆ ಅಂತಂದರೆ ಒಂದು ಬಿಗ್ ರೆಸ್ಪಾನ್ಸಿಬಿಲಿಟಿನ ಕಳ್ಕೊಳ್ಳೋದು ಅಂತ ಅಂದರೆ ಅದೇ ಅನಿಸುತ್ತೆ. ಸೊ ಓದ್ಕೊಡ್ಬೇಕು ಹೌದು, ಬಟ್ ಮಕ್ಕಳು ಸ್ವಲ್ಪ ವಿದ್ಯೆ ಬುದ್ಧಿನೂ ಕಲಿತವೆ, ಸ್ವಲ್ಪ ಡಿಸಿಪ್ಲಿನು ಕಲಿತವೆ, ಒಂದು ರೆಸ್ಪಾನ್ಸಿಬಿಲಿಟಿ ಛ ರೆಸ್ಪಾನ್ಸಿಬಿಲಿಟಿ ಅನ್ನೋದು ಕಲಿತವೆ. ಸೊ ನಾವು ಕೂಡ ಇಂಡಿಪೆಂಡೆಂಟಾಗಿ ಇರ್ಬೋದು. ಸೊ ಅವ್ರು ನೋಡ್ಕೊಳ್ಳಿ ಇವ್ರು ನೋಡ್ಕೊಳ್ಳಿ ಅನ್ನೋದ್ರ ಬದಲು ಈ ಒಂದು ಇದನ್ನು ಕೂಡ ನೋಡ್ಕೊತಾರೆ.
ಇಲ್ಲೆಲ್ಲ ಬಟ್ಟೆನೆಲ್ಲ ಜೋಡಿಸ್ಕೊತ ಜೋಡಿಸ್ಕೊತ ಮಕ್ಕಳು ಕೂಡ ಅವರು ಪ್ಯಾಕೇಜಸ್ ಎಲ್ಲ ಅವರೆಲ್ಲ ಪ್ಯಾಕ್ ಮಾಡ್ಕೊತಾ ಇದ್ರು. ಮಕ್ಕಳುಗಳು ಕೂಡ ಅವ್ರಿಗೆ ಅವರು ರೆಡಿ ಆಗ್ತಾಯಿದ್ರು. ಹಾಗೆ ಈಗಿನ ಇದು ಏನು ಬಂದಿದೆ, ಏನು ಫೋರ್ ಇಯರ್ಸ್ ಆದಮೇಲೆ ಸೇರಿಸ್ಕೊಳ್ಳೋದು ಎಲ್ ಕೆ ಜಿಗೆ ಅಂತ ಏನೋ ಬಂದಿದೆಯಂತೆ. ಸೊ ಇನ್ನೂ ಕೇಳಿಲ್ಲ, ಕೇಳಿ ಆಮೇಲೆ ಇದು ಚೆಕ್ ಮಾಡಬೇಕು. ಅವರು ಎಲ್ ಕೆ ಜಿಗೆ ಏನೋ ಸೇರಿಸ್ಕೊಳ್ಳೋದು ಫೋರ್ ಫೋರ್ ಇಯರ್ಸ್ ಆದಮೇಲೆ ಅಂತ ಏನೋ ಹೇಳ್ತಾ ಇದ್ದಾರಂತೆ. ಚೆಕ್ ಮಾಡಿ ಆಮೇಲೆ ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಇನ್ನು ನಾನು ಕೇಳಿಲ್ಲ, ಬಟ್ ಅವ್ರು ಹೇಳೋ ಪ್ರಕಾರ ನರ್ಸರಿಗೆ ಹಾಕೋತೀವಿ ಅಂತ ಅಂತಿದ್ದಾರೆ. ಬಟ್ ಇನ್ನೂ ಹೋಗಿಲ್ಲ, ಹೋಗಿ ಕೇಳಿ ಹೇಳಬೇಕು. ಅವ್ರು ಫೋನಲ್ಲಿ ಹೇಳಿರೋದು ನರ್ಸರಿಗೆ ಹಾಕೋತೀವಿ ಅಂತ ಹೇಳಿದ್ದಾರೆ. ಚೆಕ್ ಮಾಡಿ ಆಮೇಲೆ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಬಿಸ್ನೆಸ್ ಎಲ್ಲ ಹೇಗೆ ಹೋಗ್ತಾ ಇದೆ ಏನು ಅಂತಲೂ ಕೂಡ ಅಪ್ಡೇಟ್ ಮಾಡಿ ಅಪ್ಡೇಟ್ ಮಾಡ್ತೀನಿ. ಹಾಗೆ ಈಗ ಬಟ್ಟೆ ತೊಗೊಬಂದಿರೋದ್ರಲ್ಲಿ ಆ್ಯಕ್ಚುಲಿ ಲಾಸ್ಟ್ ಟೈಮ್ ನಾವು ಊರಿನ ಜಾತ್ರೆಗಾಗಿರ್ಬೋದು ಅಥವಾ ಎಲ್ಲ ಓಡಾಡಿದ್ವಲ್ಲ, ಸೊ ಅವಾಗ ತಂದಿದ್ದ ಬಟ್ಟೆ ಯಾವುದು, ಇವಾಗ ತಂದಿದ್ದ ಬಟ್ಟೆ ಯಾವುದು, ಕಂಪ್ಲೀಟಾಗಿ ಎಲ್ಲ ಕನ್ಫ್ಯೂಸ್ ಆಗಿಬಿಟ್ಟಿದೆ. ಆವಾಗ ಯಾವ ಬಟ್ಟೆ ತಂದಿದ್ವಿ, ರೆಸಾರ್ಟಿಗೆ ಯಾವ ಬಟ್ಟೆ ತಂದಿದ್ವಿ, ಜಾತ್ರೆಗೆ ಯಾವ ಬಟ್ಟೆ ತಂದಿದ್ವಿ, ಎಲ್ಲ ಫುಲ್ ಕನ್ಫ್ಯೂಸ್ ಆಗಿ ಆಗಿ ಇವಾಗ ಇಷ್ಟೇ ಬಟ್ಟೆ ತಂದಿದ್ವಾ ಅಥವಾ ಬಿಟ್ಟೋಗಿದ್ವಾ ಅಥವಾ ಊರಲ್ಲಿ ಯಾವುದಾದ್ರೂ ಇದೆಯಾ, ಎಲ್ಲ ಕನ್ಫ್ಯೂಸ್ ಆಗೋಗ್ಬಿಟ್ಟಿದೆ. ಆಮೇಲೆ ನೋಡೋಣ ಅಂತ ಅಂದ್ಬಿಟ್ಟು ಇರೋದನ್ನ ತೊಗೊಂಡು ಹೋಗೋಣ ಸದ್ಯಕ್ಕೆ, ಬಟ್ಟೆ ಇದ್ದರೆ ಇಲ್ಲೇ ಇರುತ್ತೆ ಅಂತ ಅಂದ್ಬಿಟ್ಟು ಇರೋದೆಲ್ಲ ಅಲ್ಲಿ ಇಲ್ಲಿ ಆ ಸೈಡ್ ಸೋಫಾದ ಮೇಲೆ ಸ್ವಲ್ಪ ಇದೆ, ಈ ಸೈಡ್ ಸೋಫಾ ಮೇಲೆ ಸ್ವಲ್ಪ ಇದೆ, ಎಲ್ಲ ಪ್ಯಾಕಪ್ ಮಾಡಿ ಹೋಗೋಣ ಸದ್ಯಕ್ಕೆ. ಹೋಗಿ ಬೆಂಗಳೂರು ತಲುಪಿ ಇಬ್ರಿಗೂ ಒಂದು ಸ್ಕೂಲನ್ನ ಗತಿ ಕಾಣಿಸೋಣ, ಆಮೇಲೆ ಇರೋದು ನೋಡೋಣ ಅಂತ ಅಂದ್ಬಿಟ್ಟು. ನನಗೆ ಆ್ಯಕ್ಚುಲಿ ಮೈಸೂರಲ್ಲಿ ಮತ್ತೆ ಲ್ಯಾಬ್ ಎಕ್ಸಾಮ್ ಇದೆ ಟ್ವೆಂಟಿ ಫೋರ್ತು, ಸೊ ಅದನ್ನು ಕೂಡ ನಾನು ನೋಡಬೇಕು, ಅದಾದಮೇಲೆ ನೋಡೋಣ.
ಅದಾದಮೇಲೆ ನೆಕ್ಸ್ಟ್ ನೋಡೋಣ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಸೊ ಇಬ್ಬರದು ಸ್ಕೂಲು, ಮಕ್ಕಳು ಎಷ್ಟು ಬೆಳೆದಿದೆ ಗೊತ್ತಾಗಲ್ಲ ಅಂತ ಅನ್ನಿಸ್ಬಿಡುತ್ತೆ. ಇನ್ನೇನು ನೆಕ್ಸ್ಟ್ ಇನ್ನೇ ಯಾವುದೇ ವೆಕೇಷನ್ಸ್ ಯಾವುದೂ ಇಲ್ಲ ಸದ್ಯಕ್ಕೆ. ಇನ್ನೇನಿದ್ರು ಮಕ್ಕಳು ಎಜುಕೇಷನ್ ಕಡೆ ಗಮನ. ನಾವೇ ಸ್ಕೂಲ್ಗೆ ಹೋಗ್ತಿದ್ದಿದ್ದ ಡೇಸ್ಗಳು ಎಲ್ಲ ಕಣ್ಮುಂದೆ ಇದೆ. ಇನ್ನು ಮಕ್ಕಳು ನಮ್ಮ ಮಕ್ಕಳು ಸ್ಕೂಲಿಗೆ ಸೇರಿಸ್ತಾ ಇದ್ದೀವಿ ಅಂತ ಅಂದರೆ ನಮಗೆ ಆಶ್ಚರ್ಯ ಆಗುತ್ತೆ. ಇನ್ನೆಲ್ಲ ಪ್ಯಾಕ್ ಮಾಡಿದ್ದಾಯಿತು. ಇನ್ನು ಬ್ಯಾಕ್ ಟು ರುಟೀನು ಬ್ಯಾಂಗ್ಳೂರ್ಗೆ ಹೋದ ತಕ್ಷಣವೇ. ಹಾಗೆ ಕೆಲವೊಂದೊಂದು ಐಟಮ್ಸ್ಗಳನ್ನ ಕೂಡ ತೊಗೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹಾಗೆ ಮೇಕಪ್ ಪ್ರಾಡಕ್ಟ್ಸ್ಗಳನ್ನ ಎಷ್ಟೊಂದು ನಾನು ತರಿಸ್ಕೊಂಡಿದ್ದೀನಿ, ಅದನ್ನೆಲ್ಲ ನಾನು ಹೇಳ್ತೀನಿ, ಬೆಂಗಳೂರಿಗೆ ಹೋದ್ಮೇಲೆ ಹೇಳ್ತೀನಿ ಏನೇನು ತರಿಸ್ಕೊಂಡಿದ್ದೀನಿ ಅಂತ. ಮೇಕಪ್ ಪ್ರಾಡಕ್ಟ್ಸ್ಗಳನ್ನ ಎಲ್ಲ ಏನೇನು ತೊಗೊಂಡಿದ್ದೀನಿ ಅನ್ನೋದು. ಹಾಗೆ ನನ್ನ ಮಗನೂ ಕೂಡ ಬ್ಯಾಗಲ್ಲೆಲ್ಲ ಬುಕ್ಸ್ ಎಲ್ಲ ಎತ್ತಿ ಇಟ್ಕೊತಾ ಇದ್ದಾನೆ. ಅವನು ಹೋಮ್ವರ್ಕ್ಸ್ಗಳು ಎಲ್ಲ ಏನೇನು ತೊಗೊಂಡಿದ್ದ ಅದನ್ನೆಲ್ಲ ನೀನೇ ನೆನ್ಪಿಟ್ಕೊಂಡು ಇಟ್ಕೊಬೇಕಮ್ಮ, ನೀನೇ ದೊಡ್ಡವನಾಗಿದೆಯಾ ಅಂತ ಎಲ್ಲ. ಹಾಗೆ ನಂದು ಒಂದು ಶೂಟ್ ಕೂಡ ಇತ್ತು, ಅದನ್ನ ಕೂಡ ನಾನು ಮುಗಿಸ್ಕೊತಾ ಇದ್ದೀನಿ. ಇನ್ನು ಬೆಂಗಳೂರಿಗೆ ಹೋದರೆ ಆಗಲ್ಲ, ಬೆಂಗಳೂರಿಗೆ ಹೋದರೆ ಇನ್ನು ಆಗೋದಿಲ್ಲ, ಕ್ಲೀನಿಂಗು ಅದು ಇದು ಟೂ ಡೇಸ್ ಅಲ್ಲೇ ಹೋಗ್ಬಿಡುತ್ತೆ, ವೇಸ್ಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ಅವ್ನ ಸ್ಕೂಲು ಅದು ಇದು ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲೇ ಶೂಟ್ಗಳನ್ನೆಲ್ಲ ಮುಗಿಸ್ಕೊತಾ ಇದ್ದೀನಿ ಒಂದೆರಡು ದಿನಕ್ಕಾಗುವಷ್ಟು. ಸೊ I hope ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಅಭಿಪ್ರಾಯ.